ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಮತ್ತೊಂದು ಕ್ಷೇತ್ರಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋಣ ಅಂತ. ಬಹಳ ಪ್ರಮುಖವಾದ, ಆಗಲೇ ತಮ್ಮಲ್ಲಿ ನೋಡಿದ್ದೀರಾ, ಬಹಳ ಪ್ರಮುಖವಾದಂಥ ಒಂದು ಪುಣ್ಯವಾದಂಥ ಕ್ಷೇತ್ರ ಅದೇ ನಮ್ಮ ತಲಕಾವೇರಿ. ಈ ತಲಕಾವೇರಿ ನಮ್ಮ ಭಾಗಮಂಡಲದಿಂದ 5.5 ಕಿಲೋಮೀಟರ್ ಇದೆ. ಇದು ಸುಮಾರು ಮಡಿಕೇರಿಯಿಂದ ದಕ್ಷಿಣ ಭಾಗದಲ್ಲಿರುವಂಥ ಪ್ರಮುಖ ನದಿಗಳಲ್ಲಿ ಇದು ಒಂದು ಕೂಡ ಉಗಮ ಸ್ಥಾನ. ಹಾಗೂ ಇದು ಕೊಡಗು ಜಿಲ್ಲೆಯ ಹಾಗೂ ಮಡಿಕೇರಿ ತಾಲೂಕಿನ ಭಾಗಮಂಡಲ ಹೋಬಳಿ ಜಾಗದಲ್ಲಿ ಇರುವಂಥ ಒಂದು ಕ್ಷೇತ್ರ. ತಲಕಾವೇರಿ ಇಲ್ಲಿ ಹೇಗೆ ಬಂತು, ಕಾವೇರಿ ಇಲ್ಲಿ ಹೇಗೆ ಬಂದಳು ಅನ್ನೋದು ಕಾರಣಕ್ಕೆ ಒಂದು ದೊಡ್ಡ ಪುರಾಣ ಕಥೆಯೇ ಇದೆ. ಪುರಾಣ ಕಥೆ ಅಂದರೆ ಇದು ನಿಜವಾದ ನಡೆದಂಥ ಕಥೆನೇ. ಆ್ಯಕ್ಚುಲಿ ಮಕ್ಕಳಿಲ್ಲದಂಥ ಕವೇರ ರಾಜ ಅಂತ ಒಬ್ಬ ಇರ್ತಾನೆ. ಅವನು ಮಕ್ಕಳಿಲ್ಲದ ಕಾರಣ ಬ್ರಹ್ಮನ ಕೂತು ತಪಸ್ಸು ಮಾಡ್ತಾನೆ. ಆ ತಪಸ್ಸು ಮಾಡಿದಾಗ ಆ ದೇವರು ಬ್ರಹ್ಮ ಪ್ರತ್ಯಕ್ಷನಾಗಿ ಅವನ ಭಕ್ತಿಗೆ ಮೆಚ್ಚಿ ತನ್ನ ಸಾಕು ಮಗಳಾದಂಥ ಲೋಪಮುದ್ರೆಯನ್ನು ನಿನ್ನ ಮಗಳನಾಗಿ ಅಂತ ಮಾಡ್ಕೊತ ಹೇಳ್ತಾನೆ. ನಂತರ ಆ ಕವೇರ ರಾಜನಿಗೆ ಲೋಪಮುದ್ರೆ ಮಗಳಾಗಿ ಹುಟ್ಟುತ್ತಾಳೆ. ಅವಳು ಲೋಪಮುದ್ರೆಯೇ ಇಂದಿನ ನಮ್ಮ ಈ ಕಾವೇರಿ ತಾಯಿ. ಕಾವೇರಿ ತಾಯಿ ತನ್ನ ತಂದೆಗೆ ನನ್ನ ಸಾರ್ಥಕತೆಯನ್ನು ಮಾಡಿಕೊಳ್ಳೋದಕ್ಕೋಸ್ಕರ ಅವರಿಗೆ ಒಂದು ಮೋಕ್ಷ ಕೊಡಿಸ್ಬೇಕು ಅಂತ ಹೇಳಿ ತಾಯಿ ಬ್ರಹ್ಮನಲ್ಲಿ ಕೂತು ಒಂದು ತಪಸ್ಸು ಮಾಡ್ತಾಳೆ. ಏನು ಅಂದರೆ, ನಾನು ನದಿಯಾಗಿ ಹುಟ್ಟಿ ಆ ನದಿಯಲ್ಲಿ ಜನ ಯಾರು ಬಂದು ಅಲ್ಲಿ ಸ್ನಾನ ಮಾಡ್ತಾರೆ ಅವರ ಮುಕ್ತಿಯಾಗಲಿ, ಅವ್ರ ಮುಕ್ತಿ ಸಿಗಲಿ ಅನ್ನೋ ಆಸೆ ಇರುತ್ತೆ ಅವಳಿಗೆ. ಅದನ್ನು ಬ್ರಹ್ಮನಲ್ಲಿ ಕೂತು ತಪಸ್ಸು ಮಾಡಿ ಕೇಳ್ತಾಳೆ. ಆಗ ಇದೇ ಕ್ಷೇತ್ರದಲ್ಲಿ ಇದೇ ಕೂತು ತಪಸ್ಸು ಮಾಡಿದಾಗ ಬ್ರಹ್ಮನು ಮೆಚ್ಚಿ ಆಶೀರ್ವಾದ ಮಾಡಿ ಓಕೆ ಅಂತ ಮಾಡಿದಾಗ ಅವರು ನಂತರ ಲೋಪಮುದ್ರೆಯ ಹಾಗೂ ಆದ ಲೋಪಮುದ್ರೆಯ ಕಾವೇರಿ ಆದ ಕಾರಣದಿಂದ ಕಾವೇರಿ ಅಗಸ್ತ್ಯರನ್ನು ಮದುವೆ ಆಗ್ತಾಳೆ. ಅಗಸ್ತ್ಯರನ್ನು ಕೂತು ಮದುವೆ ಆದಾಗ ಅಗಸ್ತ್ಯರಿಗೂ ಈ ವಿಷಯನ ತಿಳಿಸ್ತಾಳೆ. ಅಗಸ್ತ್ಯರು ಒಪ್ಪಿಗೆ ಕೊಟ್ಟು ಕಾವೇರಿನ ತನ್ನ ಕಮಂಡದಲ್ಲಿ ಇಟ್ಟುಕೊಂಡು ಯಾವ ಹೋಗ್ತಾರೆ. ಅವರು ಒಂದು ತಪಸ್ಸು ಮಾಡ್ತಾ ಇರ್ತಾರೆ. ಅವರಿಗೆ ಇದನ್ನು ಮಾಡಬೇಕಾದ್ರೆ ಇದೇ ಬ್ರಹ್ಮಗಿರಿ ಬೆಟ್ಟ ನಿಮಗೆ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದೇ ಬ್ರಹ್ಮಗಿರಿ ಬೆಟ್ಟದಲ್ಲಿ ಅಗಸ್ತ್ಯರು ತಪಸ್ಸು ಮಾಡಬೇಕಾದ್ರೆ ತುಂಬ ಗಾಳಿ ಬಂದು ಏನಾಗುತ್ತೆ, ಕಮಂಡಲ ಬಿದ್ದೋಗುತ್ತೆ. ಆ ಬಿದ್ದೋದಾಗ ಹರಿದು ಬಂದಂಥ ತಾಯಿನೇ ಈ ಕಾವೇರಿ ತಾಯಿ ಇಲ್ಲಿ ಹೂವಾಗಿ ಹುಟ್ಟುತ್ತಾಳೆ ಅನ್ನೋದು ಒಂದು, ಅದು ನಮಗೆ ಒಂದು ಕತೆ ಗೊತ್ತಾಗತ್ತೆ. ಹಾಗೂ ಇದು ಮಡಿಕೇರಿಯಿಂದ 39 ಕಿಲೋಮೀಟರ್ ದೂರದಲ್ಲಿರುವಂಥ ಕಾವೇರಿ ಉಗಮ ಸ್ಥಾನ ಮತ್ತು 2.2 ಒಂದು ಪುಟ್ಟ ಕೊಳದಲ್ಲಿ ಕಾಣುವಂಥದ್ದು ಮತ್ತು 4 ಅಡಿ ಎತ್ತರದಂತಿರುವಂಥ ಒಂದು ಮಂಟಪದ ಕೊಳದಂತ ಅಲ್ಲಿ ತನ್ನ ಹಾಗೆ ಅವಳು ಗುಪ್ತಗಾಮಿನಿಯಾಗಿ ನಂತರ ಇನ್ನೊಂದು ಹುಟ್ಟುತ್ತಾಳೆ. ಪ್ರತಿ ವರ್ಷ ತುಲಾ ಸಂಕ್ರಮಣದಲ್ಲಿ ಬೆಳಗಿನ ಜಾವ ಸಮಯದಲ್ಲಿ ಒಂದು ಮುಹೂರ್ತದಲ್ಲಿ ಕಾವೇರಿ ಉಕ್ತಾಳೆ. ಇಲ್ಲಿ ಉಕ್ಕಿ ನಂತರ ಗುಪ್ತಗಾಮಿನಿ ಹರಿದು ಬಂದು ನಮ್ಮ ಇಡೀ ಕರ್ನಾಟಕಕ್ಕೆ ತನ್ನ ಸುಮಾರು ಜನಕ್ಕೆ ಕಾವೇರಿ ಇದು ನೀರನ್ನು ಕೊಡುವಂಥಳಾಗ್ತಾಳೆ. ಅದೇ ವಿಶೇಷತೆ. ನಂತರ ತುಂಬ ಜನರು ಇಲ್ಲಿ ಬಂದು ಸ್ನಾನ ಮಾಡ್ತಾರೆ, ತುಂಬ ಭಕ್ತಾದಿಗಳು ಬರ್ತಾರೆ. ತುಲಾ ಸಂಕ್ರಮಣದಿಂದ ಮತ್ತು ವೃಶ್ಚಿಕ ಸಂಕ್ರಮಣದವರೆಗೆ ಇಲ್ಲೊಂದು ಮಡಿಕೆಯಲ್ಲಿ ಜಾತ್ರೆ ಕೂಡ ನಡೆಯುತ್ತೆ. ಬ್ರಹ್ಮಗಿರಿ ಬೆಟ್ಟದ ಮೇಲೆ ಸಪ್ತ ಮಹರ್ಷಿಗಳು ತಪಸ್ಸು ಕೂಡ ಮಾಡಿದ್ರು, ಅಲ್ಲಿ ಯಾಗ ಮಾಡಿದ್ರು ಅಂತ ಕೂಡ ಹೇಳಲಾಗತ್ತೆ. ಭಾಗಮಂಡಲದಿಂದ ಇಲ್ಲಿಗೆ ದಾರಿಲಿ ಕಾಲ್ದಾರಿಯಲ್ಲಿ ಬರಬೇಕಾದ್ರೆ ನಿಮಗೊಂದು ಭೀಮನ ಕಲ್ಲು ಅಂತ ಕೂಡ ಸಿಗುತ್ತೆ. ಆ ಭೀಮನ ಕಲ್ಲು ಹೇಗೆ ಬಂತು ಅಂದರೆ, ಪಾಂಡವರು ವನವಾಸ ಮಾಡಬೇಕಾದ್ರೆ ಇಲ್ಲಿ ಬಂದಿದ್ದರು. ಹಾಗೂ ಅಲ್ಲಿ ಭೀಮನು ಊಟ ಮಾಡಬೇಕಾದ್ರೆ ಅನ್ನದಲ್ಲಿ ಒಂದು ಕಲ್ಲು ಸಿಗುತ್ತೆ. ಆ ಕಲ್ಲನ್ನೇ ಅದು ಭೀಮನ ಕಲ್ಲು ಅಂತ ಹೇಳಲಾಗುತ್ತೆ. ಹೀಗೆ ಈ ವಿಶೇಷತೆಯನ್ನು ತುಂಬಿಕೊಂಡಂತಹ ಒಂದು ಈ ತಲಕಾವೇರಿ ಬಹಳ ವಿಶಿಷ್ಟವಾದಂತಹ ನಮ್ಮ ಕರ್ನಾಟಕದ ನೆಲೆಸಿದೆ. ಹಾಗೂ ಈ ಕಾವೇರಿ ನಮ್ಮ ಜೀವನದಿಯಾಗಿ ಕೂಡ ಇಲ್ಲಿ ಹರಿತಾಳೆ, ಇಡೀ ಕರ್ನಾಟಕಕ್ಕೆ ಪಸರಿಸಿದ್ದಾಳೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಮತ್ತೊಮ್ಮೆ ನಿಮಗೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿ. Take care.